ಭ್ರಷ್ಟ ಕಮಿಷನರ್ಗೆ, ಭ್ರಷ್ಟ ಕಮಿಷನರ್ಗೆ, ಭ್ರಷ್ಟ ಕಮಿಷನರ್ಗೆ, ಭ್ರಷ್ಟ ಕಮಿಷನರ್ಗೆ, ರೈತ ವಿರೋಧಿ ಭ್ರಷ್ಟ ಕಮಿಷನರ್ಗೆ,
ಬೇಡ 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 ಒಟ್ಟ ಬೇಡ ಸರ್, ಒಟ್ಟ ಬೇಡ ಬೇಡ ಒಟ್ಟ ಬೇಡ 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 ಸರ್.
ಸಂಜು, ಸಂಜು ಇದೆಲ್ಲ ಮಾಡೋದು ಬೇಡ ಪ್ಲೀಸ್. ಹೇಳ್ತಾ ಇದೀವಿ ನಾವು ಸುಮ್ಮನೆ.
ಏ ಬೇಡ ಬೇಡ
ಬೇಡ ಬಿಡಿ ಎಲ್ಲದು.
ರೈ- ರೈತ ವಿರೋಧಿ ಭ್ರಷ್ಟ ಕಮಿಷನರ್ಗೆ, ರೈತ ವಿರೋಧಿ ಭ್ರಷ್ಟ ಕಮಿಷನರ್ಗೆ.
ಏ ಬಿಡ್ರಿ ಸಂಜು,
ಸರ್ ಸರ್ ಬೇಡ ಸರ್, ಪ್ಲೀಸ್ ಗಪ್ರಿ ಸರ್.
ಬಿಡಿ ಬಿಡಿ.
ಕೈ ಸಿಕ್ತು ಬಿಡ್ರಿ ನೀವು ಜಗ್ಗು ಸರ್ ಬಿಡ್ರಿ.
ನಾ ಜಗ್ಗಿದಲ್ರಿ ಅದು ನಿಮ್
ಅಲ್ಲ, ನೀವು ನೀವು ಜಗ್ಗಿರಿ ಅದನ್ನ
ಆಯ್ತಾಯ್ತು,
ಬಿಡ್ರಿ ಹೇಳ್ತೀನಿ. ಅಲ್ಲ ಸರ, ಸರ ಅಲ್ರಿ, ಅವ್ರಿಗೆ ಅವ್ರಿಗೆ ಯಾಕೆ ಶ್ರೀರಕ್ಷೆ ಬಿಡ್ರಿ ಸರ.
ಬರ್ರಿ ಇವ್ರೆ. ಏ ಅದ ಹಂಗಿರಂಗಿಲ್ರಿ, ನೀವು ಸುಮ್ಮನೆ ಇರಿ ಈಗ.
ಅಲ್ಲ ಗಪ್ರಿ ಸರ.
ಏ ದಯವಿಟ್ಟು ಇರ್ಲಿ, ಪ್ಲೀಸ್ ಇರ್ಲಿ, ಬೇಡ ಅದೆಲ್ಲ ಬೇಡ.
ಇಲ್ಲ ಬಂದ ಬೇಡ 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 ಬೇಡ
ಗಪ್ಪ.
ಏ ಬೇಡ ಬೇಡ, ಮತ್ತೆ ಅಧಿಕಾರಿಗಳು ಒಬ್ಬ ಹೋಗಂಗಿಲ್ಲ ನೋಡ್ರಿ, ಮತ್ತೆ ಒಬ್ಬ ಹೋಗಿಲ್ಲ ನೋಡ್ರಿ.
ಏ ಅಧಿಕಾರಿ ಒಳಗ
ಅಧ್ಯಕ್ಷ ಈಚೆ ಕಡೆ ನಾಲ್ಕು ಮಂದಿ, ಈಚೆ ಕಡೆ ನಾಲ್ಕು ಮಂದಿ ಕರ್ಕೊಂಡ್ ಬಾಪ್ರಿ.
ಹಾ ಆಯ್ತಾಯ್ತು ಆಯ್ತು.
ಆಯ್ತಾಯ್ತು, ಇಲ್ಲಿ ಕುಂಡ್ರಬೇಕಾರೆ ಈ ಕಡೆ ನಾಲ್ಕು ಜನ.
ಹಾ ಚುನಪ್ಪ ಬಿಡ್ರಿ.
ಈಗ ಒಟ್ಟ ಅವ್ರ ಅವ್ರಿಗೆ ಅವ್ರ ಹಂಗಾರ ಪಾಪ ಅನ್ಯಾಯ ಮಾಡ್ಲೆ, ಅನ್ಯಾಯ ಮಾಡ್ಲಿ.
ಹಂಗಲ್ಲ, ನಾವು ಆಯ್ತು ಮಾತಾಡ್ತಂದ್ರ ಸಮಾಧಾನ ಇರ್ರಿ ಸ್ವಲ್ಪ ಸುಮ್ಮನೆ.
ಇಲ್ಲಿ ಮತ್ತೆ ಅನ್ಯಾಯ ಮಾಡ್ಲತ್ತ ಹೇಳ್ರಲ್ಲ ಅವ್ರ.
ರಾತ್ರಿ ಆರು ಸಾಹೇಬ ಆರು
ಅದೆಲ್ಲ ಬೇಡ ಈಗ.
ಅಲ್ರಿ, ಸಂಜೆ ಆರ್ ಆಯ್ತು, ಹತ್ತು ಗಂಟೆಯಿಂದ ಆರು ಗಂಟೆ ಮಟ್ಟ ಏನ್ ಮಾಡತ್ತಾರ ಇವ್ರು?
ಗಂಟೆ ಆಯ್ತು ಹುಡುಗಾಟಿಗೆ. ಏ ಆರು ಗಂಟೆ ಆತು ಟೈಮಿಂಗ್ ಹೆಂಗ ಏನದ ಪರಿಸ್ಥಿತಿ ಹೆಂಗ ಸಾಹೇಬ್?
ಕೆಲಸ ಮಾಡ್ಬೇಕಲ್ಲ. ಏ
ನೀನ ಹೇಳೋನು ಆರು ಗಂಟೆ ಆತು, ಆರು ಗಂಟೆ ಮಾಡೋ ಕೈನು ಮೂರು ಗಂಟೆ ಅಂದ್ರೆ ಹನ್ನೆರಡು ಗಂಟೆ ಅಂದ್ರೆ ಕೈ ಆತು ಹುಡುಗಾಟಿಗೆ ವ್ಯವಹಾರ ಅಲ್ಲ.
ಅಲ್ಲ, ಯಾರ ಡ್ರಾಫ್ಟ್ ರೆಡಿ ಮಾಡಿ ಓದ್ಯಾರ ಸಹಿ ಮಾಡೋದಿಲ್ರಿ?
ಮಾತಾಡ್ರಿ. ಏ ಹುಡುಗಾಟಿಗೆ ಏನ್ ಅನ್ಯಾಯ
ಮಾತಾಡ್ರಿ ಸಾಹೇಬ್ರಿಗೆ ಹೇಳ್ರಿ.
ಆಯ್ತು, ನೀವು
ಕೇಳತ್ತು, ಏನ್ ತುಡುಗ್ ಮಾಡತ್ತು ನಾ?
ಏ ಕೈ ಕಚ್ಚ
ತುಡು ಮಾಡತ್ರಿ ಅಂತ ನಾವ್ ಹೇಳತ್ತಿಲ್ರಿ.
ಅಲ್ರಿ, ಅವ್ರು ಅನ್ಯಾಯ ಮಾಡಿದ್ ಕೇಳ್ಬೇಕು ಕೇಳಬಾರ್ದು?
ಆಯ್ತು.
ಏ ಅಧ್ಯಕ್ಷರಿಗೆ ಅಲ್ಲಿ ಕೈ ಖರ್ಚು ಮಾಡ್ರಿ ನೋಡ್ರಿ. ಇಲ್ಲಿ ಹುಲಿದ್ ನೋಡಿಲ್ಲ.
ಹ?
ಹಾ ಕರೆದ ಡಾಕ್ಟರ್ ಬಾತೇವ್ರಿ, ಆಂಬುಲೆನ್ಸ್ ಬಾತೇವ್ರಿ ಇಲ್ಲ. ಏ ಆಂಬುಲೆನ್ಸ್ ಬಾತೆ. ಏ ಗಪ್ರಿ.
ರೈತ ವಿರೋಧಿ ಕಮಿಷನರ್ಗೆ, ರೈತ ವಿರೋಧಿ ಕಮಿಷನರ್ಗೆ
ಧಿಕ್ಕಾರ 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 ಧಿಕ್ಕಾರ
ರೈತ ವಿರೋಧಿ ಕಮಿಷನರ್ಗೆ, ರೈತ ವಿರೋಧಿ ಭ್ರಷ್ಟ ಕಮಿಷನರ್ಗೆ,
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ
ಸರ್ಕಾರ ಆದೇಶ ಅವಮಾನಿಸುತ್ತಿರುವ ಭ್ರಷ್ಟ ಕಾರ್ಪೊರೇಷನ್ ಕಮಿಷನರ್ಗೆ, ಸರ್ಕಾರದ ನಿಯಮ ಪಾಲಿಸಿದ ಭ್ರಷ್ಟ ಕಮಿಷನರ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ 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 ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ ರೈತ ವಿರೋಧಿ ಶಾಸಕರಿಗೆ, ರೈತ ವಿರೋಧಿ ಶಾಸಕರಿಗೆ.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಮೇಡಮ್ ಏನ ಇಲ್ಲಿ ನಮ್ಮನೆ ನಮ್ಮನೆ ಹುಡುಗಾಟಿಕೆ ಮಾಡ್ರು, ಅವ್ರ ರೈತರು ಹುಡುಗಾಟಿಕೆ ಮಾಡ್ರು.
ಬಾಗ್ಲಾಕಕ್ ಬಿಡಂಗಿಲ್ಲ
ಯಾಕೆ ಬಿಡಂಗಿಲ್ಲ ಸಾಹೇಬ್ರ?
ಜೂ, ಬಾಗ್ಲಾಕಕ್ ಬಿಡಂಗಿಲ್ಲ.
ಸಾಹೇಬ್ರ ನೋಡ್ರಿ, ಸಾಹೇಬ್ರ ಸಾಹೇಬ್ರ ನೋಡ್ರಿ, ನಾ ಹೇಳ್ತೀನಿ ಕೇಳಿ ಸಾಹೇಬ್ರ, ನೀವು ಬಾಲ ಹಾಕಕ್ ಬಿಡಂಗಿಲ್ಲ ಅಂತೀರಿ, ಅವ್ರು ನೋಟಿಸ್ ಕಳ್ಸಂಗಿಲ್ಲ, ರೆಡಿ ರೆಡಿ ಅದಲ್ಲ, ನೋಟಿಸ್ ಯಾಕೆ ಕಳ್ಸಂಗಿಲ್ರಿ?
ಬಾಗ್ಲ ವಿಷಯ ನೋಡಿ ಒಂದೇ ಆತನಿ. ಆಯ್ತು, ಅವ್ರು ಮಾತಾಡ್ತಾ ತಡ್ರಿ, ಮಾತಾಡತ್ತಾರಲ್ಲ ಮೇಡಮ್ ಜೋಡಿ ಮಾತಾಡ್ತಾ ಇದಾರೆ.
ಅಲ್ರಿ ಮಾತಾಡೋರು ಯಾವಾಗ ಎಷ್ಟು ಹೋಗ್ತಾರ, ಇನ್ನು ಅರ್ಧ ಗಂಟೆ ಮನೆಗೆ ಹೋಗ್ತಾರೆ ಎಲ್ಲಾರು ರೀ. ಇನ್ನು ಅರ್ಧ ಗಂಟೆ ಮನೆಗೆ ಹೋಗ್ತಾರೆ ಎಲ್ಲಾರು.
ಅಲ್ರಿ, ಮುಂಜಾನೆ ಹನ್ನೊಂದರಿಂದ ಏನ್ ಮಾಡ್ರಿ ಇವ್ರು? ಇಟ್ಟು ಸೀರಿಯಸ್ ಇಶ್ಯೂ ಇದ್ದಾಗ ಮುಂಜಾನೆ ಹನ್ನೊಂದರಿಂದ ಏನ್ ಮಾಡ್ರಿ?
ಏ ಅವ್ರ ಕಡೆ ರೊಕ್ಕ ತಂದಾರ್ರಿ ಇವ್ರ. ಏ ಅವ್ರ ಕಡೆ ಲಂಚ ತಂದಾರನ್ರಿ, ಎಷ್ಟ್ ರೊಕ್ಕ ತಂದಾರ?
ಹಾ, ಮತ್ತೆ
ಏನ್ ಅವ್ರು ಸಪೋರ್ಟ್ ಮಾಡತ್ತಾರ ಇವ್ರ?
ಏನಿಲ್ಲ ಅವ್ರಿಗೆ.
ಇಂಟೆಲಿಜೆನ್ಸ್ ಫೇಲ್.
ಈಗ ಇನ್ನೂ ಒಂದು ಅರ್ಧ ತಾಸು ಮುಗೀತು, ಏನ್ ಸಾಯ್ದು ನಾವ ಸರ?
ಸುನಪ್ಪ ಟಿವಿ ಬಂದೈತೆ.
ಸರ ನಾ ಇಲ್ರಿ ಸರ, ಇಲ್ಲಿ ನೋಡ್ರಿ, ನಾವು ಒಂದು ದಿನ ಲೇಟ್ ಮಾಡಂಗಿಲ್ಲ ನಿಮಗೆ. ಮೂರು ದಿನ ನಾಲ್ಕು ದಿನ ನೀವು ಅದನ್ನ ದಿಕ್ ತಪ್ಪಿಸಿರಿ ಎಲ್ಲರೂ ಕೂಡಿ ಡಿಪಾರ್ಟ್ಮೆಂಟ್ದವ್ರ. ತಕ್ಷಣ ಸಾಹೇಬ ಅದೆಲ್ಲ ಹಂಗ ಇರಂಗಿಲ್ಲ, ಜವಾಬ್ದಾರಿ ಐತಿ.
ಸರ್, ಹದಿನೇಳನೇ ತಾರೀಕು ಡ್ರಾಫ್ಟ್ ರೆಡಿ ಮಾಡಿದ್ರೆ ಇಲ್ಲಿವರೆಗೂ ನೀವು ನೋಟಿಸ್ ಇಶ್ಯೂ ಮಾಡಿಲ್ಲ.
ಈಗ ನೋಡ್ರಿ ಸಾಹೇಬ, ಬರೀ ಭೇಟಿಗೆ ಹಾಕಿ ಬಂದವ್ರದು. ನೀವೇನಾರು ಇದನ್ನ ದಿಕ್ ತಪ್ಪಿಸೋ ಆಟ ಮಾಡಿರ್ತಂದ್ರ ದಿಕ್ ಹೌದು ಯಾಕೆ? ಹಾ, ಅದನ್ನ ಮಾಡ್ರಿ. ನಾನು ನಾನು ಎಂದ್ ಲೆಟರ್ ಕೊಟ್ಟು ಹೋಗಿನು, ನೀವ್ ಯಾಕೆ ಹದಿನೇಳು ತಾರೀಕು ಮಾಡಿ ಹದಿನೇಳು ತಾರೀಕು ನೋಟಿಸ್ ಜಾರಿಗೆ ಮಾಡ್ಬೇಕಾಗಿತ್ತು ಅವ್ರಿಗೆ. ರೈತ ವಿರೋಧಿ ಕಾರ್ಪೊರೇಟ್ ಕಮಿಷನರ್ಗೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ಕಾನೂನು ಹಾಳು ಮಾಡುತ್ತಿರುವ ಪೊಲೀ ಕಮಿಷನರ್ಗೆ, ಕಾನೂನನ್ನು ಹಾಳು ಮಾಡುತ್ತಿರುವ ಕಾರ್ಪೊರೇಟ್ ಕಮಿಷನರ್ಗೆ.
ಧಿಕ್ಕಾರ ಧಿಕ್ಕಾರ, ಜಯವಾಗಲಿ ಜಯವಾಗಲಿ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಸಂಘಕ್ಕೆ, ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಬರಲೇಬೇಕು, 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 ಬರಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ಕಾರ್ಪೊರೇಷನ್ ಕಮಿಷನರ್ಗೆ.
ಇವತ್ತ ನಾವು ಬೆಳಗಾವಿ ಕಾರ್ಪೊರೇಷನ್ ಕಮಿಷನರ್ ಆಫೀಸನ್ನು ಸಂಪೂರ್ಣ ಇವತ್ತು ಬಂದ್ ಮಾಡಿ ಹೋರಾಟ ಮಾಡುವ ಏನು ಸಂದರ್ಭ ಅಂತಂದ್ರೆ, ಈಗಾಗಲೇ ಜೈ ಕಿಸಾನ್ ಮಾರುಕಟ್ಟೆಯ ಏನು ಮಾಲು ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಲೈಸೆನ್ಸ್ ಕೂಡ ರದ್ದಾಗಿದೆ. ಅಲ್ಲಿ ಇರ್ತಕ್ಕಂಥ ಬಿಲ್ಡಿಂಗನ್ನು ಕೂಡ ಅಲ್ಲಿ ಇರ್ತಕ್ಕಂಥ ಲೈಸೆನ್ಸನ್ನು ರದ್ದು ಮಾಡಬೇಕು. ಆ ಕಟ್ಟಡನ ಏನು ಇವತ್ತು ಪರ್ಮಿಷನ್ ಕೊಟ್ಟಿರೋ ಕಟ್ಟಡನ ರದ್ದು ಮಾಡ್ಬೇಕಂತೇಳಿ ಬೆಂಗಳೂರಿಂದ ಆದೇಶ ಆಗೈತಿ. ಅದನ್ನು ನಾವು ಕಾರ್ಪೊರೇಷನ್ ಕಮಿಷನರ್ ಅವರಿಗೆ ಆ ಕಾಗದವನ್ನು ಮುಟ್ಟಿಸಿ ನಾವು ಕೂಡ ಲೆಟ್ರ್ ಕೊಟ್ಟಿದ್ದೀವಿ. ಅವ್ರು ಹದಿನೇಳು ತಾರೀಕು ಅದನ್ನು ಎಲ್ಲ ಟೈಪ್ ಹೊಡಿಸಿ ರೆಡಿ ಮಾಡಿ ಡ್ರಾಪ್ ಮಾಡಿ ಅದಕ್ಕೆಲ್ಲ ಸಹಿ ಮಾಡಿ ಕೂಡ ಆ ನೋಟಿಸನ್ನು ಮೂವ್ ಮಾಡಿಲ್ಲ. ಆ ಕಾರಣಕ್ಕಾಗಿ ಯಾವ ಕಾರಣಕ್ಕೆ ಇದ್ರ ಹಿಂದೆ ಯಾವ ರಾಜಕಾರಣಿಗಳು ಯಾರು ಬ್ಯಾಡ ಅಂದಾರೋ, ಯಾರು ಬ್ಯಾಡ ಅಂದಾರೋ, ಯಾರು ಭ್ರಷ್ಟಾಚಾರಿಕೆ ಆಗಿತ್ತು, ಯಾಕೆ ಇವತ್ತು ಕಾನೂನನ್ನು ತಾವು ಅಧಿಕಾರಿಗಳು ಪಾಲನೆ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡಿದ್ದೀವಿ. ಇವತ್ತು ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಬಂದು ನಾವು ಹೇಳಿದ್ದು, ಮೂರು ಗಂಟೆಗೆ ತಾವೇನಾದರೂ ಅದನ್ನು ರೆಸ್ಪಾನ್ಸ್ ಏನಾರ ನಮ್ಗೆ ಕೊಡ್ಲಿಲ್ಲಪ್ಪ ಅಂತಂದ್ರೆ ನಿಮ್ಮ ಬಾಗಲ ಬಂದ್ ಮಾಡಿ ಹೋರಾಟ ಮಾಡ್ತು ಅಂತೇಳಿ ಕಮಿಷನರ್ಗೆ ಹೇಳಿದ್ದೀವಿ. ಕಮಿಷನರ್ ಅವರ ಇವತ್ತು ದಿಕ್ಕು ತಪ್ಪಿಸ್ತಕ್ಕಂಥ ಕಾನೂನನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಮಾಡತ್ತಾರೋ, ಇದು ಹುಡುಗಾಟಿಕೆ ಮಾಡ್ತಕ್ಕಂಥ ವ್ಯವಹಾರ ಅಲ್ಲ ಇವತ್ತು. ಯಾಕಂದ್ರೆ ನೀವು ಕೋರ್ಟ್ ನ್ಯಾಯ ಹೇಳ್ತಕ್ಕಂಥಲ್ಲ, ಕೋರ್ಟ್ನ್ಯಾಗ ನಿಮ್ಮನ್ನು ಪಾರ್ಟಿ ಮಾಡಿಲ್ಲ. ನಿಮ್ದೇನೈತಿ ಬಿಲ್ಡಿಂಗ್ ಲೈಸೆನ್ಸ್ ಏನು ರದ್ದು ಮಾಡಬೇಕಾಗೈತಿ, ಅದು ನೋಟಿಸ್ ಕಳಿಸ್ಬೇಕಾಗೈತಿ ಅಷ್ಟ ನಿಮ್ಮ ಕೆಲಸ. ಅದನ್ನು ಕಳ್ಸೋದು ಈಜಿ ತೆಗೆದೈತಿ. ತಾವೆಲ್ಲ ರೆಡಿ ಮಾಡಿ ಸಹಿ ಮಾಡಿ ಇಟ್ಟಿದ್ರೆ ಅದನ್ನ ಯಾಕೆ ಕಳಿಸ್ತಾ ಇಲ್ಲ? ನಿಮ್ಗೆ ಯಾರ ಇವತ್ತು ಒತ್ತಡ ಐತೆನಾ? ಒತ್ತಡಕ್ಕೆ ಮಿಣ್ತಕ್ಕದ್ದಲ್ಲ. ಪ್ರಜಾಪ್ರಭುತ್ವವಾಗ ಏನು ಇವತ್ತು ಕಾನೂನನ್ನು ನೀವು ಪಾಲನೆ ಮಾಡಲೇಬೇಕು. ಇವತ್ತು ನೀವು ಅದನ್ನು ಸಮಸ್ಯೆ ಇವತ್ತು ನೋಟಿಸ್ ಮಾಡುವವರೆಗೆ ನಾವು ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಇಲ್ಲಿ ಎದ್ದು ಹೋಗಬಾರ್ದು ಅಂತೇಳಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.